ಈಗ ಪ್ರಫುಲ್ ಚಂದ್ರ ಹಾಗೂ ಸಂಗಡಿಗರು ನಾಟಕ ಬಿಲ್ಲ ಹಬ್ಬ. ಮುಂದಿನ ತಯಾರಿ ಭೂಮಿಕಾ ಹಾಗೂ ಸಂಗಡಿಗರು ನೃತ್ಯ.
ಮಹಾರಾಜರು ಇನ್ನೂ ಬಂದಿಲ್ಲವಲ್ಲ.
ಬರಲಿಲ್ಲವಲ್ಲ.
ಮಹಾರಾಜರು ಬರುತ್ತಿದ್ದಾರೆ, ಮಹಾರಾಜರು ಬರುತ್ತಿದ್ದಾರೆ.
ಕೃಷ್ಣ ಕೃಷ್ಣ ಕೃಷ್ಣ, ಕೇಳಿ ಕೇಳಿ ನನ್ನ ಕಿವಿಗಳು ತೂತು ಬಿದ್ದು ಹೋದವು. ಯಾರು ಈ ಕೃಷ್ಣ? ಹಾಲು ಕೊಡಲು ಹೋದ ಪೂತನಿಯ ರಕ್ತ ಹಿರಿದನಂತೆ. ಸವಾರಿ ಮಾಡು ಎಂದು ಬೆನ್ನೊಡ್ಡಿದರೆ ಶಕಟನ ಸೊಂಟಾನೇ ಮುರಿದನಂತೆ. ಆತನ ಕೈಯಲ್ಲಿದ್ದ ತೃಣಾವರ್ತ ಆಟದ ಬುಗುರಿಯಾಗಿ ಹೋದ. ಇನ್ನು ಈ ಧೇನುಕ ಬೇಲದ ಹಣ್ಣು ಬಡಿಯೋ ಬಡಿಗೆಯಾಗಿ ಹೋದ. ಗೋವರ್ಧನ ಬೆಟ್ಟ ಯಕಸ್ಸಿ ಛತ್ರಿಯಾಗಿ ಹೋಯ್ತು. ಯಾರು ಈ ಕೃಷ್ಣ? ಯಾರು ಈ ಕೃಷ್ಣ? ಗೊಲ್ಲರ ಪೌರನಿಗೆ ಈ ಪಾಟಿ ಶಕ್ತಿನ ಯಾರು ಕೊಟ್ರು ಈ ಶಕ್ತಿ?
ನಮ್ಮ ನಮ್ಮ ಗೂಢಚಾರರು ಶೋಧನೆ ಮಾಡ್ತಿದ್ದಾರೆ ಒಡೆಯ.
ನಮ್ ಗೂಢಚಾರರು ಶೋಧನೆ ಮಾಡ್ತಿದ್ದಾರೆ ಒಡೆಯ. ಎಷ್ಟ್ ದಿನ ರೀ ಶೋಧನೆ? ಬೆಂಕಿ ಮೇಲೆ ಕೈ ಇಟ್ರೆ ತಕ್ಷಣ ಸುಡುತ್ತೆ, ಹಾವಿನ ಮುಂದೆ ಕಾಲಿಟ್ಟರೆ ತಕ್ಷಣ ಕಚ್ಚತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ. ಥೂ, ನಿಮ್ ಮುಖ ಮಂಗಳಾರತಿ ಅಂತ.
ಮಾಹಿತಿ ಸಂಗ್ರಹ ಕೊನೆ ಹಂತಕ್ಕೆ.
ಕೊನೆ ಹಂತಕ್ಕೆ? ಯಾರ ಕೊನೆ ಹಂತಕ್ಕೆ? ಕೊನೆ ಹಂತಕ್ಕೆ ಬರಲಿ ಬಿಡಿ, ಬೇಜಾರು ಮಾಡ್ಕೋಬೇಡಿ. ನಾನು ಹೇಳಿದನಲ್ಲ ಆ ಇಬ್ರು.
ಇವರೇ ಒಡೆಯ. ಇವ ಸೈನಿಕ, ಇವ ದುರ್ವಿಧ.
ನಮಸ್ಕಾರ ಅನ್ನದಾತ.
ಅನ್ನದಾತ,
ಇದು ನಿಮ್ಮ ಕೈಯಲ್ಲ, ನಿಮ್ಮ ಕಾಲು.
ಕಾಲಲ್ಲ, ನಿಮ್ಮ ಎಕ್ಕಡ.
ಶಭಾಷ್, ಇದು ಕೈಯೂ ಅಲ್ಲ, ಕಾಲು ಅಲ್ಲ, ಎಕಡಾನೂ ಅಲ್ಲ, ಯಮಪಾಶ. ತಯಾರಿ ಎಲ್ಲ ಆಗಿದೆ ಅಲ್ಲ?
ಆಗಿದೆ ಒಡೆಯ. ಸಾಹೇಬ್ರು ಬಂದು ಖುದ್ದು ಪ್ರಾರಂಭಿಸಿದ್ದಾರೆ.
ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಬಾಗಿಲು. ಬಾಗಿಲವಾಡದ ಕಮಾನಿಗೆ ಕಿರುಗತ್ತಿ ಅಲಂಕಾರ. ಬಾಗಿಲವಾಡದ ಕಮಾನಿನ ಮೇಲೆ ಗಾಜಿನ ರಾಜಗೋಪುರ. ಅದೇನಾದ್ರೂ ತಲೆ ಮೇಲೆ ಬಿತ್ತು ಅಂದ್ರೆ ಶ್ರೀಮದ್ ರಮರಮಣ ಗೋವಿಂದ ಗೋವಿಂದ.
ಅದು ತಲೆ ಮೇಲೆ ಬೀಳಬೇಕಲ್ಲ.
ಬೀಳುತ್ತೆ ಬೀಳುತ್ತೆ. ಇಡೀ ರಚನೆ ಒಂದು ಸಣ್ಣ ಕೀಲಿನ ಮೇಲೆ ನಿಂತಿರ್ತದೆ. ಆ ಕೀಲನ್ನು ಎಳೆದು ಬಿಟ್ರೆ ಮುಗೀತು.
ಶಬಾಷ್, ಒಳ್ಳೆ ರಾಕ್ಷಸ ಕಣ್ರಿ ನೀವು. ಏನ್ ಬುದ್ಧಿ, ಏನ್ ಕತೆ. ಆ ಪಿಳ್ಳಂಗೋವಿ ಕೃಷ್ಣ ಇದಾನಲ್ಲ, ಅದೇ ಬಾಗಿಲಿನ ತಾನೇ ಬರ್ಬೇಕು.
ಇರೋದೇ ಒಂದೇ ಬಾಗಿಲು.
ಅಂತೀರಿ ಅಂತೀರಿ, ನನ್ ತಲೆ ತಿಂತೀರಿ. ಸುಮ್ ನಿಮ್ಗ್ ತಲೆ ಇದೇನ್ರಿ? ಸುಮ್ಮನೆ ಇನ್ನೊಂದು ಬಾಗಿಲು ಇಡಿ.
ಇನ್ನೊಂದು ಬಾಗ್ಲ?
ಎಲ್ಲರೂ ಬರೋ ಬಾಗಿಲಿನಲ್ಲಿ ನಾನ್ ಬರಕ್ಕಾಗುತ್ತಾ?
ಆದ್ರೂ ಒಡೆಯ.
ಏ ನಿನ್ ಬುರುಡೆ ಒಡೆಯ, ಸರ್ಕಳೆ ಆಚೆ. ಏ ನೀನು ಬಾ ಇಲ್ಲಿ.
ನಮಸ್ಕಾರ ಅನ್ನದಾತ.
ನಮ್ಮ ಪಟ್ಟದ ಆನೆ ಹೇಗಿದೆ? ಅದರ ಹೆಸರೇನು ಅಂದೆ? ಹಾ, ಕುವಲಯ ಪೀಡ, ಕುವಲಯ ಪೀಡ.
ಔಷಧ ಪದ್ಯ ಎಲ್ಲ ಮಾಡಿದ್ದೀನಿ. ಹಳದಿ ಬಣ್ಣ ನೋಡಿದ್ರೆ ಸಾಕು, ಘೀ ಅಂತ ಮೈ ಮೇಲೆ ಬೀಳುತ್ತೆ.
ಬೀಳ್ಬೇಕು ಬೀಳ್ಬೇಕು. ಕೆಲಸ ಆದ ನಂತರ ಮದ್ದು ಹರಿಸಿ ಸುಟ್ಟು ಬಿಡಿ. ಮಕ್ಕಳು ಮರಿ ಇರ್ತಾವೆ ಪಾಪ.
ಅಲ್ವೇ ಮತ್ತೆ?
ನೀವು ಇನ್ನು ಹೊರಡಬಹುದು. ಸ್ವಲ್ಪ ಇರಿ. ಕೊಯ್ದ ಮೋಟು ಯಾರಿಗೂ ಗೊತ್ತಾಗಬಾರದು. ಹಾ, ನಮ್ಮ ಊರಿನಲ್ಲಿ ಕಂಬ ಕಂಬಕ್ಕೂ ಕಿವಿ ಇದೆ. ಏನಾದ್ರೂ ಕಮಕ್ ಗಿಮಕ್ ಅಂದ್ರೆ ಗೊತ್ತಲ್ಲ, ಇದು ಕೈಯೂ ಅಲ್ಲ, ಕಾಲು ಅಲ್ಲ, ಎಕ್ಕಡನೂ ಅಲ್ಲ.
ಯಮಪಾಶ.
<laughs> ಮಂತ್ರಿ, ನೀನು ಇವರ ಮೇಲೂ ಒಂದು ಕಣ್ಣಿಡು. ನೀನು ಯಾರನ್ನು ಯಾರೂ ನಂಬಬೇಡ ರಾಜಕೀಯದಲ್ಲಿ. ನೀನು ನೀನೂ ಸಹ. ಬಾ ಮಂತ್ರಿ, ಕೂತಿಕೋ.
ಇರ್ಲಿ ಬುದ್ಧಿ.
ಏನಿರ್ಬೇಕ್ರಿ, ಮಂಡ್ಯಲ್ಲಿ ಕೊಂಚ ಮಾಂಸ ಇರ್ಬೇಕು. ನೋಡಿದ್ರೇನ್ರಿ ಆ ಕೃಷ್ಣನ್ನ ನೀವು?
ಏನಂದ್ರಿ ಒಡೆಯ?
ನೀವು ಆ ಕೃಷ್ಣನ್ನ ನೋಡಿದ್ರ?
ಓ, ನೋಡಿದೆ ಒಡೆಯ.
ಹೇಗಿದ್ದಾನೆ ಆ ಫಟಿಂಗ?
ಇದ್ದಾನೆ ಒಡೆಯ.
ಇದ್ದಾನೆ ಗೊತ್ತು, ಯಾರ ಹಾಗಿದ್ದಾನೆ ಅವ?
ಅಂದ್ರೆ ತಾವು ಹೇಳೋದು?
ನಿಮ್ಮ ತಲೆ. ನೀವು ಅವನನ್ನ ಹತ್ತಿರದಿಂದ ನೋಡಿದ್ರಿ ಅಲ್ವಾ?
ಹಾ, ನೋಡಿದೆ.
ಅವನು ನಮ್ಮ ದೇವಕಿ ಮಗನ ಹಾಗೆ ಕಾಣಿಸ್ತಾನ? ಕಣ್ಣು, ಮೂಗು, ಬಾಯಿ, ಗದ್ದ ಏನಾದ್ರೂ ಹೋಲಿಕೆ ಇದೆಯಾ? ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಏನಾದ್ರೂ ಹೋಲಿಕೆ ಇದ್ದೇ ಇರುತ್ತೆ. ದೇವಕಿ ತರ ಅಥವಾ ವಸುದೇವನ ತರ. ಈ ನನ್ನ ಕೈ ನೋಡಿ, ಎಲ್ಲ ನನ್ನ ಅಪ್ಪನ ಹಾಗೇ ಇದೆ, ಆದರೆ ಕೈ ಮಾತ್ರ ನಂದು.
ವಾಸುದೇವ ದೇವಕಿ ಹೋಲಿಕೆ ಏನೂ ಕಾಣಲಿಲ್ಲ, ಆ ಕೈ ಮಾತ್ರ
ಕೈ ಮಾತ್ರ
ಹೀಗೇ ಕಾಣ್ತು.
ಎಲ್ಲ ಇವನ ಮಕ್ಕಳು ಸೋದ್ರ ಮಾವನ್ ಹೊಲ್ತಾವೇನ್ರಿ? ಹೊರಡಿಯನ್ನು.
ಏ ನೋಡು, ಮರ್ಯಾದಿಲ್ಲಲೇ.
ಅಕ್ರೂರ ಹೇಳಿದ ಎದೆಯುದ್ದ ಬೆಳೆದಿದ್ದಾರೆ ಮಕ್ಕಳು ಅಂತ. ಹದಿನಾರು ವರ್ಷ ಆಯಿತು ಕೃಷ್ಣನ್ನ ನೋಡಿ, ಆದರೂ ಅವನಿನ್ನೂ ನನ್ನ ಕಣ್ಣ ಮುಂದೆ ಎಳೆಗೂಸೆ. ಮಕ್ ಲೋಕದ ಎಲ್ಲ ಮಕ್ಕಳು ತಮ್ಮ ಅಪ್ಪ ಅಮ್ಮಂದಿರ ಮುಂದೆ ದಿನ ದಿನ ಚೂರು ಚೂರು ಬೆಳೀತಾರೆ. ಅದನ್ನು ನೋಡೋ ಅಪ್ಪ ಅಮ್ಮನ ಪುಣ್ಯವೇ ಪುಣ್ಯ. ಮಕ್ಕಳನ್ನು ಆಡಿಸಲಿಲ್ಲ, ತೂಗಲಿಲ್ಲ, ಆರೈಕೆ ಮಾಡಲೇ ಇಲ್ಲ, ಜೋಗುಳ ಹಾಡಲೇ ಇಲ್ಲ.
ಬೇಜಾರಿಲ್ಲ.
ನೋಡಿ ಯಾರು ಬಂದಾಗಿದೆ.
ನೋಡಿ, ಯಾರೋ ಬಂದ ಹಾಗಿದೆ.
ಓಹೋ ಮಹಾರಾಜ ಬಾಬಾ,
ನಿದ್ದೆ ನಿದ್ದೆ ಬಂತ ಬಾವ? ಹ್ಞೂ, ಮತ್ತೆ ಬರದೇನು? ಅರಸನ ಅಂಕೆ ಇಲ್ಲ, ದೆವ್ವದ ಕಾಟನೂ ಇಲ್ಲ.
ಬಾ ಕೂತ್ಕೋ.
ಶಾಬಾಷ್ ಬಾವ, ನನ್ನ ಮನೆಯಲ್ಲೇ ನನಗೆ ಉಪಚಾರ. ನನಗಂತೂ ಇಡೀ ರಾತ್ರಿ ನಿದ್ದೆನೇ ಇಲ್ಲ.
ಆಯ್ತದ ಆಯ್ತದ? ರಾಜಕಾರ್ಯನೇ ಹಾಗೆ, ಹೊತ್ತು ಜನರ ಮಧ್ಯೆ ಕೂತಾಗ ಜೋಲಿ, ಏಕಾಂಗಿ ಇದ್ದಾಗ ಒತ್ತಿದರೂ ಮುಚ್ಚದ ರೆಪ್ಪೆ.
ಮೊದಲಿನ ಹಾಗೆ ಬಲೆ ತಮಾಷೆ ನೀನು.
ದೇವಕಿ, ನಿನ್ನ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು.
ಹಾಲ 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 ಕುಡಿಯೋರು ನಾವು, ಹಾಲು ಹಿಡಿಸೋಲ್ಲ ನಮಗೆ. ದೇವಕಿ, ಹಾಲು ಗೀಲು ಏನೂ ಬೇಡ, ಸ್ವಲ್ಪ ಮಾತಾಡಿಕೊಂಡು ಹೋಗೋಣ ಅಂತ ಬಂದೆ.
ನಿನ್ನ ಕುಂಬಳ ನಿನ್ನ ಕುಡುಗೋಲು, ಮಾತಾಡು ಮಹಾರಾಜ.
ನೋಡಿದೆಯಾ ನೋಡಿದೆಯಾ, ಇನ್ನೂ ನನ್ನ ಮೇಲೆ ಅಸಮಾಧಾನ. ನನ್ನ ತಂಗಿಯ ಮೇಲೆ ನನಗೆ ಪ್ರೀತಿ ಇಲ್ಲ ಅಂದುಕೊಂಡೆಯಾ? ಸಂಕೋಲೆ ಹಾಕಿಸಿದ್ದೀನಿ ಹೌದು, ಆದರೆ ನೂರಕ್ಕೆ ನೂರು ಅಪರಂಜಿ. ಕತ್ತಿಗೆ ಮೂರೆಳೆ, ಕೈಗೆ ಎರಡೆಳೆ, ಕಾಲಿಗೆ ಒಂದೆಳೆ, ಎಲ್ಲ ಚಿನ್ನದ್ದೇ. ಇಪ್ಪತ್ತೈದು ವರ್ಷವಾಯಿತು, ಸ್ವಲ್ಪ ಆದರೂ ಕಪ್ಪಾಗಿದೆಯಾ? ಇದು ಪ್ರೀತಿ ಅಂದ್ರೆ. ಇರ್ಲಿ ಬಿಡು ಬಾವ. ನಾನು ನಿಮಗೆ ಇವತ್ತು ಒಂದು ಸಂತೋಷದ ವಿಷಯ ಹೇಳಲು ಬಂದಿದ್ದೇನೆ. ಇವತ್ತು ಮಥುರಾ ನಗರದಲ್ಲಿ ಧನುರ್ಯಾಗ ಮಹೋತ್ಸವ ಇದೆ. ದೇಶದ ಎಲ್ಲ ಕಡೆಯಿಂದ ಸಾಹಸಿ ವೀರರು ಬಂದಿದ್ದಾರೆ. ಅರಸನ ಮುಂದೆ ತನ್ನ ಶಕ್ತಿ ಪ್ರದರ್ಶಿಸಿ ಮಥುರಾ ವೀರ ಪ್ರಶಸ್ತಿ ಗೆಲ್ಲಬೇಕೆಂದು. ಏನ್ ಹುಚ್ಚೋ ಈ ಹುಡುಗರದ್ದು.
ಇವತ್ತಾ ಬಿಲ್ಲ ಹಬ್ಬ?
ಹೌದು, ನಿಮಗೆ ಗೊತ್ತಿಲ್ಲವೇ? ನೀವು ಅದೃಷ್ಟವಂತರು, ನಿಮಗೇನೂ ಗೊತ್ತಾಗುವುದಿಲ್ಲ. ಹೊತ್ತು ಹೊತ್ತಿಗೆ ಊಟ, ಹೊತ್ತು ಹೊತ್ತಿಗೆ ನಿದ್ರೆ. ಬಿಸಿಲಲ್ಲಿ ಬೇಯೋ ಹಾಗಿಲ್ಲ, ಮಳೆಯಲ್ಲಿ ತೊಯ್ಯೋ ಹಾಗಿಲ್ಲ. ಒಂದು ನೊಣ ಕೂಡ ಒಳಗೆ ಬರೋ ಹಾಗಿಲ್ಲ, ಒಂದು ನೊಣ ಕೂಡ ಹೊರಗೆ ಹೋಗೋ ಹಾಗಿಲ್ಲ. ನಾಲ್ಕು ಗೋಡೆ ಮಧ್ಯೆ ನಿಮ್ಮದೇ ಒಂದು ಪ್ರಪಂಚ.
ಆದ್ರೂ ಮುಪ್ಪು ಸೆರೆಮನೆಯೊಳಗೆ ಬಂದೇ ಬಿಡ್ತು.
ನೆಮ್ಮದಿ ಸೆರೆಮನೆಯಿಂದ ಹೊರಗೆ.
ಆದ್ರೂ ಆದ್ರೂ ದೇವಕಿ, ನೀವು ಬಂಧನದಲ್ಲಿದ್ದರೂ ಸ್ವತಂತ್ರರು, ನಾವು ಬಯಲಲ್ಲಿದ್ದರೂ ಬಂದಿಗಳು. ಎಲ್ಲಿ ಹೋದರೂ ಈ ಅಂಗರಕ್ಷಕರ ಪೀಡೆ. ಹದಿನಾರು ವರ್ಷದ ಹಿಂದೆ ಹುಟ್ಟಿದ ಅಷ್ಟಮಿ ರಾತ್ರಿ ಎಲ್ಲ ಮಕ್ಕಳನ್ನು ಕೊಲ್ಲಿಸಿದೆ, ಎಲ್ಲ ಮಕ್ಕಳನ್ನು ಕೊಲ್ಲಿಸಿದೆ. ಎಷ್ಟು ಅಂತ ಅವರನ್ನ ಕೊಲ್ಲಿಸಲಿ?
ದೇವಕಿ ಹೊಟ್ಟೆಯಲ್ಲಿ ಹುಟ್ಟುವ ಎಂಟನೇ ಪುತ್ರ ಅಷ್ಟಮ ಪುತ್ರ. ನನ್ನ ಕೊಲ್ಲಬೇಕು, ಆದರೆ ನಿನ್ನ ಎಂಟನೆಯ ಮಗು ಪುತ್ರ ಅಲ್ಲ, ಪುತ್ರಿ. ದೇವಕಿ ದೇವಕಿ, ನಿನ್ನ ಬೆನ್ನಿ ಹಿಂದೆ ಬಿದ್ದಿದ್ದ ಅಣ್ಣನಿಗಿಂತ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಕೂಸೇ ನಿನಗೆ ದೊಡ್ಡದಾಯಿತೆ. ಎಲ್ಲಿ ಬಚ್ಚಿಟ್ಟಿದ್ದಿ ಹೇಳು ನಿನ್ನ ಮಗುವನ್ನ. ನನಗೆ ಪಟ್ಟ ಬೇಡ, ರಾಜ್ಯ ಬೇಡ, ಪಗಡಿ ಬೇಡ, ಕೋಶ ಬೇಡ ಬೇಡ, ಎಲ್ಲ ನಿನ್ನ ಗಂಡನಿಗೆ ಕೊಡುತ್ತೀನಿ. ಹೇಳು, ಎಲ್ಲಿ ಬಚ್ಚಿಟ್ಟಿದ್ದಿ ನಿನ್ನ ಮಗುವನ್ನ ಹೇಳು.
ನಾನು ನಿಜ ಹೇಳಿದ್ರೆ ನೀನು ನಂಬೋದಿಲ್ಲ.
ದೇವಕಿ,
ಹೇಳು ಹೇಳು, ನಾನು ನಂಬ್ತೀನಿ ನಿನ್ನ ಮಾತನ್ನ, ಹೇಳು.
ಬಚ್ಚಿಟ್ಟಿದ್ದು ನಿಜ. ಒಂಬತ್ತು ತಿಂಗಳು ಇಲ್ಲಿ ಇಲ್ಲಿ ಬಚ್ಚಿಟ್ಟಿದ್ದೆ ಮಗುನ.
ಮತ್ತೆ ಅದೇ ಬೊಗಳೆ ಹೇಳೆ. ಛೇ! ಹದಿನಾರು ವರ್ಷದ ಹಿಂದೆ ಹುಟ್ಟಿದ ಅಷ್ಟಮಿ ರಾತ್ರಿ ಎಲ್ಲ ಮಕ್ಕಳನ್ನು ಕೊಲ್ಲಿಸಿದೆ. ಎಲ್ಲ ಎಲ್ಲ ಮಕ್ಕಳು, ಲಕ್ಷ ಲಕ್ಷ ಮಕ್ಕಳು. ಆದರೆ ಒಂದು ಮಗುವನ್ನ ಮಾತ್ರ ಬಿಟ್ಟು, ಅವನೇ ಆ ಗೊಲ್ಲರ ಪೋರ ಪಿಳ್ಳಂಗೋವಿ ಕೃಷ್ಣ. ಛೇ! ಕೊಲ್ಲಲಿಕ್ಕೆ ಕಳಿಸಿದವರನ್ನ ಅವನೇ ಕೊಂದ. ಅವನ ಅಪ್ಪ ನಂದ, ನಿನ್ನ ಪರಮಾಪ್ತ ಮಿತ್ರ, ಪ್ರಾಣ ಮಿತ್ರ. ನಿನ್ನ ಮೊದಲನೇ ಹೆಂಡತಿ ರೋಹಿಣಿ, ಅವಳ ಪಿಳ್ಳೆ ಬಲರಾಮ. ಅರಮನೆಯ ಕವಳಕ್ಕೆ ಕತ್ತರಿ ಹಾಕುವ ಬದಲು ಸುಮ್ಮನೆ ಇದ್ಕೊಳ್ಳಿ ಅಂತ ಬಿಟ್ಟೆ. ಆದರೆ ನೀವೆಲ್ಲ ಸೇರಿ ಏನೋ ಮಸಲತ್ತು ಮಾಡುವ ಹಾಗಿದೆ. ಆ ಕೃಷ್ಣ ನಿಮ್ಮ ಮಗನೇ ಇರಬೇಕು, ಇರಬೇಕು ನಿಮ್ಮ ಮಗ ಅವನು, ನನ್ನ ಸೋದರಳಿಯ.
ನಾನು ನಿಜ ಹೇಳಿದ್ರೆ ನೀನು ನಂಬೋದಿಲ್ಲ. ಬಚ್ಚಿಟ್ ಇದು
ಕೃಷ್ಣ ನಮ್ಮ ಮಗನೇ.
ಕೃಷ್ಣನ ನಂದನ ಮಗ, ಕೃಷ್ಣ ಯಶೋದೆಯ ಮಗ. ನನ್ನ ಮಗ ಅಲ್ಲ ಅವನು, ನನ್ನ ಮಗ ಅಲ್ಲ ಅವನು.
ಹೌದು, ಅಲ್ಲ ಅವನು ಅಲ್ಲ ಬಿಡಿ. ಹಾಗಾದ್ರೆ ಅವನು ನಿಮ್ಮ ಮಗ ಅಲ್ಲ, ಕೃಷ್ಣ ನಿಮ್ಮ ಮಗ ಅಲ್ಲ, ಹಾಗಾದರೆ ಬಿಡಿ. ಬೇಜಾರಿಲ್ಲ ಅಲ್ವಾ?
ಧನ್ಯವಾದಗಳು.